ಬಡವ ನನ್ನ ಮನೆಗೆ ಬಂದು ನನಗೆ ಹತ್ರ ಮಾತನಾಡ್ತೀಯಾ ಬಡಕೋಣೆ ಸೊಕ್ಕಿನಿಂದ ಉತ್ತಿ ಬೆರೆಯುತ್ತಿರುವ ನಿಮ್ಮಂತ ನರ ಹಂತಕರ ಪ್ರಾಣ ತೆಗೆಯಲು ಬಂದಿದೆ ಘಟ ಸರ್ಪ ಕೊನೆಗೆ ಪ್ರಾಣ ತೆಗೆಯಲಾರಲು ಬಿಡಲಾರ ನೀಂದಾದ ಸರ್ಪ ಶ್ರೀರಾಮ್ ಗಡ ಸರ್ಪರನಾದರೆ ನಾನು ಗರುಡ ಒಂದು ಸಾರಿ ಹೊಸ ಸ್ವಲ್ಪವನ್ನು ಮತ್ತು ಗರುಡ ಆಟ ಆಡುವಾಗ ನೋಡ ಕುಕ್ಕಿ ಕೊಕ್ಕಿ ಕುಕ್ಕಿ ಅವನು ಕೊಲ್ಲದೆ ಬಿಡುವುದಿಲ್ಲ ನೆನಪಿನಲ್ಲಿಟ್ಟ ಮಗನೇ ಗೊತ್ತಾರು ನಿಂಡರಿಗೆ ಮುಟ್ಟಿದ ಹಾಗರೆ ಗಿತ್ತಿಯ ಮಗನೇ ನನ್ನ ಹೆಂಡತಿಯ ತಂಟಿಗೆ ನೋಡಿದ ಊರ ಉಡಾಡುವ ಮಗನೇ ಬಡಕೊಂಡೆ ಈ ವಜ್ನ ಕಾತಲೆಂದರೆ ಸತ್ತು ಹತ್ತು ಹಳ್ಳಿಗಳಿಗೆ ಶಿರಪರಿಸಿದ ಎಕ್ಕ ಚಿದರೆ ಏನು ಲೇ ಬಡ ಬಿ ನನ್ನ ಮಗನೇ ನನ್ನ ಮುಂದೆ ನನ್ನ ಮಣ್ಣನ್ನು ಬೈಯಲು ಎಷ್ಟು ಧೈರ್ಯ ನಿನಗೆ ಕೊಡೋ ಮಗನೇ ಇನ್ನ ಲಾಠಿ ಎಕ್ಕೇಟಿನಿಂದ ನನ್ನ ಹಿಂದಿಲ್ಲ ನಾಳೆ ಇನ್ಸ್ಪೆಕ್ಟರ್ ಆಗಿ ಬಂದೇ ಬರ್ತಾನೆ ಅವತ್ತು ನಿಮ್ಮ ಗತಿ ತೋರಿಸ್ತೀನಿ ಮಕ್ಕಳ ಈಗ ಕೇಳ್ತೇನೆ ಹೋಗೋ ಶ್ರೀರಾಮ್ ಹೋಗೋ ನಿನ್ನಂತ ಎಷ್ಟೋ ಜನರನ್ನು ನಾನು ನೋಡಿದ್ದೇನೆ ಅಷ್ಟೇ ಅಲ್ಲ ಇವನಲ್ಲಿ ಮಾರುತೇಶ್ವರ ಯಾಕಪ್ಪ ಯಾಕೆ ನನ್ನ ಹೆತ್ತ ತಂದೆ ತಾಯಿಗಳಿಗೆ ಈ ರೀತಿ ಕಷ್ಟ ಕೊಟ್ಟು ಇಂದು ಈ ಭೂಮಿಯನ್ನೇ ಬಿಟ್ಟು ಹೊರಟು ಹೋದರೂ ನನ್ನ ಹೆತ್ತ ತಂದೆ ತಾಯಿ ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಈ ಮಗಳ ಮೇಲೆ ಎಷ್ಟೊಂದು ಪ್ರೀತಿ ಸ್ವಾಸವನ್ನು ಇಟ್ಟುಕೊಂಡಿದ್ದರು ಆ ನನ್ನ ಹೆತ್ತ ತಂದೆ ತಾಯಿಗಳು ಆದ್ರೆ ನಾನು ಯಾವ ಅನ್ಯಾಯ ಮಾಡಿದ್ದೇನೆ ಎಂದು ನನ್ನ ಹೆ ತಂದೆ ತಾಯಿಂದ ದೂರ ಮಾಡಿದೆ ದೂರ ಮಾಡಿದೆ ನೀನು ನಾನಿದೀನಿ ನನ್ನೇ ಮಾಡಿದೆ ಎಂದು ನನ್ನ ಹೆತ್ತು ತಂದೆ ತಾಯಿಗೆ ಏನು ಶಿಕ್ಷೆ ಕೊಟ್ಟೆ ನಾನಿದೀನಿ ಇಲ್ಲ ಈ ಭೂಮಿ ಮೇಲೆ ನನ್ನ ಹೆತ್ತ ತಂದೆ ತಾಯಿಗಳು ಇಲ್ಲ ಅಂದ ಬಳಿಕ

ಅಮ್ಮಾಯೆ ಕಹನಗಳ ದಾರಿ ತೋರಲು ಬಂದ ಈ ದಯಾಳು ನೋಡು ಈ ನಿನ್ನ ದಾರಿ ಅಗತ್ಯ ನನಗೆ ಬೇಕಾಗಿಲ್ಲ ಸುಮ್ಮನೆ ಬೈಮಚ್ಚುಕೊಂಡು ಹೊರಟ ಹೋಗೋ ನೀ ಇಲ್ಲಿಂದ ನೋ ನೋ ಕಾರ್ಯ್ ಅಪ್ನಿ ಸಡೆ ಹೋಗಲು ನಾನೇನು ಕೈಲಾಗದ ಗಂಡಲ್ಲ ಕೊಬ್ಬಿನಿಂದ ಹೊರಲೇ ನಡೆ ಈ ಹುಲಿಗೆ ನೀನೇನಾದರೂ ಪ್ರ태ಪಟ್ಟಿದ್ದಿ ಅದೆ ಈ ಜಿಂಕಿ ನಿನ್ನಗೆ ದಕ್ಕುವುದಿಲ್ಲ ತಲೆ ತೆಗೆಸಿಕೊಳ್ಳಲು ಈ ಸರತಿಯನ್ನು ಮರಳು ಕುರಿಯಲ್ಲ ಹಸಿರ ಹೇಬ್ಳೆ ನೀನು ಯಾರು ಇಲ್ಲದ ತಬ್ಬಲೆ ತಬ್ಬಲಿ ಆಗೋ ಹೆಣ್ಣಿಗೆ ಆ ದೇವರು ದಯ ಇದ್ದೇ ಇರ್ತಾ ಇದೆ ನೋಡೋ ಈ ಹೆಣ್ಣು ನಿನ್ನ ಪಾಲಿಗೆ ಆಗಬೇಕಾಗ್ತಾ ಇದೆ ಶಾಂತಿ ಶಾಂತಿ ನೀನೀಗನೇ ಕ್ರಾಂತಿ ಕಿಡಿ ಆದರೆ ಹೇಗೆ ಇಂದು ನಡೆಯುವ ನನ್ನ ಕಾಮದ ನಾಟಕಕ್ಕೆ ನೀನೇ ಬಲುಪಸೆ ನೋಡು ನೀನೇನು ಅಂದ್ರೆ ಈ ಹೆಣ್ಣಿಗೆ ಪ್ರಯತ್ನ ಪಟ್ಟು ಮುತ್ತಿಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಅಂದ್ರೆ ಈ ಹೆಣ್ಣು ನಿನ್ನ ಪಾಲಿಗೆ ನಾರಿಯಾಗುವ ಮುನ್ನವೇ ಹಿಡೀನೆಯ ನಿನ್ನ ಮನೆಯ ದಾರಿ ಹೆಣ್ಣು ಹೋಗಿ ಅಂದರೆ ನನಗೆ ಪಂಚ ಪ್ರಾಣ ಅದು ಬೇಟೆ ಆಡಿ ಊಟ ಮಾಡುವುದಂದರೆ ಒಂದು ತರ ಮಜಾ ನೀನಾಗೆ ಒಲಿದರೆ ಸರಿ ಇಲ್ಲದಿದ್ದರೆ ಹೊತ್ತೈದು ಮುತ್ತಿಡದೆ ಬಿಡಲಾರೆ ಮುತ್ತು ಮುತ್ತಿಡುತ್ತೇನೆ ಅಂತ ಬಂದವರಿಗೆ ನೋಡು ಹೊಟ್ಟೆ ಶಿವಗಿದೆ ಅಂತ ಬಂದವರಿಗೆ ಒಂದು ತುತ್ತು ಅನ್ನ ಕೊಟ್ಟು ಸ್ವೀಕರಿಸುವುದು ಹೆಣ್ಣಿನ ಧರ್ಮ ಅಷ್ಟೇ ಅಲ್ಲ ವಿಷ ಕೊಡಲಾರೆ ಅದರಂತೆ ಈ ರೀತಿ ಒಂದು ಹೆಣ್ಣಿಗೆ ಮಾತನಾಡ್ತಾ ಇದೆಯಲ್ಲ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗೋದೇನಿಂದ ನಿಲ್ಲಬೇಡ ಹೌಹಾರಿ ನಿನ್ನ ತುಟಿ ಕಚ್ಚಲು ಬಂದ ಈ ರಸಿಕನಿಗೆ ಮಾಡಬೇಡ ನಿರಾಸೆ ಅನಾಥಳಾದ ನೀನು ನನ್ನ ಸ್ನೇಹ ಮಾಡಿದರೆ ಆ ವಜ್ರಕಾಂತನ ಆ ಸ್ಥಾನಕ್ಕೆ ನೀನೇ ಮಹಾರಾಣಿ ನಡು ನಿನಗೆ ಹಸಿವಾಗಿದೆ ಅಂತ ಬಂದರೆ ಹಾಲು ಪಟ್ಟು ಹೆಣ್ಣು ಲೇ ಸುಧಾ ನನ್ನ ಮುಂದೆ ನನ್ನನ್ನು ಬೇಲುವೆ ಎಷ್ಟು ಧೈರ್ಯ ನಿನಗೆ ಸುಮ್ಮನೆ ನಿಂತಷ್ಟು ನನ್ನ ನಿನ್ನ ಸೊಕ್ಕು ಮಿತಿ ಮೀರಿತು ಮೊದಲು ತೆಗೆದುಕೊಂಡ ಒಂದು ಲಕ್ಷ ರೂಪಾಯಿಯನ್ನು ಮೊದಲು ಬಿಸಾಕು ಒಂದು ಲಕ್ಷ ಹಣ ಎಂದು ನೀವು ನನ್ನ ತಂದೆಗೆ ಹಣ ಕೊಟ್ಟಿದ್ದರು ಮಡಿದು ಹೋದರು ಹೋಗಿ ಕೇಳಿಕೋ ನನ್ನ ಹೆಬ್ಬ ನನ್ನ ಮೊದಲು ನೀನು ಸತ್ತರೇನಾಯ್ತು ಸುಧಾ ನೀನ ನೀನಿದೆಯಲ್ಲ ತೀನಿಸು ನಿನ್ನ ಚರಗವನ್ನು ಆಸೆ నేను మనుష్యనో ఇలా రాక్షస అంత మొదలు కైబో రాక్షసీ కలు బందే నే రాక్షస ఎన్నవ బీగా తీసినె నారెండు బారో నన్న మదనారి

ನಿನ್ನ ಜೀವ ನನ್ನ ಕೈಯಲ್ಲಿ ಅಂತ್ಯವಾಗಬೇಕಾಗುತ್ತದೆ ಯಾರ ಜೀವ ಯಾರ ಕೈಯಲ್ಲಿಂದು ಆ ದೇವರು ತೀರ್ಮಾನ ಮಾಡುತ್ತಾನೆ ಮಗಳ ಗಂಡ ಗಂಡಸಾಗಿದ್ರೆ ಮುಂದಕ್ಕೆ ನಿನ್ನಣ್ಣನನ್ನು ನೋಡಿಕೊಳ್ಳಲು ನನ್ನ ಅಣ್ಣ ಲಕ್ಷ್ಮಣನಿದ್ದಾನೆ ಎಂದು ನನಗೆ ನಾನು ಶಿಕ್ಷೆ ನೀಡುತ್ತೇನೆ ಲೇ ಹುಚ್ಚ ನನ್ನಣ್ಣನಿಗೆ ಎದುರಾದ ನಿನ್ನಣ್ಣ ಲಕ್ಷ್ಮಣನ ಕೆಲಸಕ್ಕೆ ಧಕ್ಕೆ ತಂದ ಹುಲಿ ನಾನೇ ಎಂಬುದನ್ನು ಮರೆಯಬೇಡ ಇನ್ನ ನಿನ್ನ ಬಾಯಿಗೆ ಮುಳ್ಳು ಹಚ್ಚಿ ನಿಮ್ಮನ್ನ ಶ್ರೀರಾಮನ ಸುಡಗಾಲು ಸೇರಿಸುವುದೇ ನನ್ನ ಮೊದಲ ಗುರಿ ಲೇ ಸರ ಅದು ನಿನ್ನ ಕನಸೆಂದು ತಿಳಿದುಕೋ ಮಗನೇ ನೀ ನಿನ್ನ ಹಸುಗುಸು ಇಲ್ಲದ ಜಾನತನವನ್ನು ತೋರಿದರೆ ನಡು ರಾತ್ರಿ ನೇನಾಗಂಬೇರಬೇಕಾದೂ ನಿನ್ನ ಸ್ಥಿತಿ ಹೌದಾ ಹಾಗಾದರೆ ಬಾರಲೇ ನಾನು ಇವನು ಈ ರೀತಿ ಹೋರಾಟ ಮಾಡಬೇಡ ಪೊಲೀಸರಿಗೆ ಕೊಟ್ಟು ಹಾಕೋದನ್ನು ಇಲ್ಲ ಸುಧಾ ಈ ಪಾಪಿಯನ್ನು ನಾನು ನರಕಕ್ಕೆ ತಗೋತೇನೆ ನೀನು ಧೈರ್ಯವಾಗಿರು ಒಂದು ಹೆಣ್ಣಿನ ಮುಂದೆ ನನ್ನ ಮಾನ ತವಿಲ್ಲ ಮುಂದೆ ಇದೆ ಮಗನ ನಿನಗೆ ಮಾರಿ ಹಬ್ಬ ಈಗ ಹೋಗ್ತೀನಿ ಮತ್ತೆ ಬರ್ತೀನಿ ನಿನ್ನ ಬಿ ಮನಗೆ ನಿನ್ನಂತ ನೀನೇನು ದೇವಸ್ಥಾನಕ್ಕಿಂತ ಹೊರಟಿದ್ದೆ ಈ ಪಾಪಿ ರಾಕ್ಷಸ ನಡು ದಾರಿಯಲ್ಲಿ ಬಂದು ಈ ನನ್ನ ಸಿಲಿಕೆ ಕೈ ಹಾಕಿದ ಸರಿಯಾದ ಸಮಯಕ್ಕೆ ಬಂದು ಈ ಹೆಣ್ಣಿನ ಪ್ರಾಣ ಕಾಪಾಡಿದ ನೀವಿ ನನ್ನ ಪಾಲಿನ ದೇವರು ಅಳಬೇಡ ಸುಧಾ ಕಾಪಾಡು ಎಂದು ಕರೆದರೆ ಆ ದೇವರೇ ಬರುತ್ತಾನೆ ಅಂತದ್ರಲ್ಲಿ ನಾನು ಬರಲಾರದೆ ಇರುವರೆಗೂ ನೀನು ಯಾರಿಗೂ ಹೆದರಬೇಕಾಗಿಲ್ಲ ಸುಧಾ ನಾನು ಬರ ಯಾಕೆಂದ್ರೆ ಈ ಹೆಣ್ಣಿನ ಮಾನಪ್ರಾಣ ಕಾಪಾಡಿದ್ದ ಈ ಹೆಣ್ಣಿನ ಸಿರಿ ಸಂಪತ್ತಿಕೆಲ್ಲ ನಿಮ್ಮ ಕೈ ನೋಡಿ ಈ ನಿಮ್ಮ ಸೈರ ತರಕ್ಕೆ ನಾನು ತುಂಬಾ ತುಂಬಾ ನಾನು ನಾನಿವಾಗ ಸುಧಾ ಏನು ಮಾತನಾಡುತ್ತಿರುವೆ ನಿನ್ನನ್ನು ಕಾಪಾಡಿದ್ದು ನಾನು ಪ್ರತಿಯೊಬ್ಬ ಮನುಷ್ಯ ಮಾಡಲೇಬೇಕಾದ ಕರ್ತವ್ಯ ಹಾಗಂತ ನನ್ನ ಹಿಂದೆ ಬೀಳಬೇಡ ಸುಧಾ ನನಗೆ ಇನ್ನೂ ನನ್ನದೇ ಆದ ಕನಸುಗಳಿವೆ ಆ ನಿಮ್ಮ ಕನಸು ನನಸು ಮಾಡುವ ಧೈರ್ಯ ನನ್ನಲ್ಲಿ ಇದೆ ಇಲ್ಲ ಅಂತ ಮಾತ್ರ ಹೇಳಬಿಡಿ ಈ ಅನಾಥ ಹೆಣ್ಣಿಗೆ ತಾಳಿ ಬಗ್ಗೆ ಕಟ್ಟು ಕಾಪಾಡಿ ಎಂದು ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೀನಿ ಬರ ಸುಧಾ ಸುಧಾ ಎಂತ ಸಂಕಷ್ಟಕ್ಕೆ ಈಡು ಮಾಡುತ್ತಿರುವೆ ನನ್ನನ್ನು ನಮ್ಮ ಅಣ್ಣ ಒಪ್ಪಿಗೆ ಇಲ್ಲದೆ ನಾನು ಯಾವ ಕೆಲಸವನ್ನು ಮಾಡುವುದಿಲ್ಲ ಸುಧಾ ನನ್ನ ಅಣ್ಣ ಅತ್ತಿಗೆರೆ ಒಪ್ಪಿದರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಸುಧಾ ಭರತ್ ನಿನ್ನ ಅಣ್ಣ ಅಣ್ಣ ಅತ್ತಿಗೆಯವರನ್ನು ಒಪ್ಪಿಸೋ ಬಾರ ನನ್ನಲ್ಲಿ ಕುಡಿದೆ ಇಲ್ಲ ಅಂತ ಮಾತ್ರ ಹೇಳಬೇಡಿ ಯಾಕೆಂದ್ರೆ ಈ ಅನಾಥ ಹೆಣ್ಣು ತಂದೆ ತಾಯಿಗಳನ್ನು ಕಳೆದುಕೊಂಡವಳು ಇವಳು ಅಂದಾಗ ಈ ಭೂಮಿ ಮೇಲೆ ಎಲ್ಲಿ ಬದುಕಬೇಕು ಈ ಅನಾಥಳು ಹೀಗೆ ನೀವು ನನಗೆ ತಾಳೆ ಬಗ್ಗೆ ಕೊಟ್ಟು ಕಾಪಾಡೆಂದು ನಿಮ್ಮ ಕಾಲಿಗೆ ಆಗಲಿ ಸುಧಾ ಹೆಣ್ಣು ಹಣ್ಣು ಮಣ್ಣು ತಾನಾಗಿಯೇ ಒಲಿದು ಬಂದರೆ ಬೇಡ ಅನ್ನೋದು ದೊಡ್ಡತನ ಸುಧಾ ನೀನು ಮುಂದೆ ನಮ್ಮ ಮನೆತನಕ್ಕೆ ಯಾವುದೇ ರೀತಿ ಕಳಂಕ ಬಾರದಾಗೆ ನೋಡಿಕೊಳ್ಳೋದೇ ನಿನ್ನ ಜವಾಬ್ದಾರಿ ಆಯ್ತು ಭರತ್ ನಿನ್ನಾಣಿ ಹಾಗೂ ಅದೇವ್ ರಾಣಿ ಮಡಿ ಹೋಗ್ತಾ ಇದ್ದೀನಿ ಈ ನಿಮ್ಮ ಮಾತನ್ನು ಎಂದಿಂದ ಹೆಣ್ಣಾಗಲ್ಲ ರೀ ನಿಮ್ಮ ಮಾತನ್ನು ಚಾಚು ತಪ್ಪದೆ ಅಂದ ಹಾಗೆ ಈ ಅನಾಥಳ ಕೈ ಹಿಡಿಯುವ ಮುನ್ನ ಇವಳ ಜೊತೆ ಒಂದೇ ಒಂದು ಸಾರೆ ನಗು ನಗುತ್ತಾ ತಾವು ಮತ್ತೆ ದೂರ ನಿಂತಾ ಇದ್ದೀರಾ ಬನ್ನಿ ಬರತ್ತ ಹತ್ತಿರ